ಆಟೋ ಲಿಂಕ್ಸ್ ತಂಡ. ಹಾ ಆಹಾ.
ಗೆದ್ದುಕೊಳ್ಳುವ ತಂಡ ಯಾವುದು? ಕ್ಷಣ ಮಾತ್ರದಲ್ಲಿ ಪರಿಣಾಮಕಾರಿ ದಾಳಿಗಳ ಮೂಲಕ
ಎಸ್.
ಮೊದಲ ಅವಧಿ ಆರಂಭ. final ಕದನದಲ್ಲಿ ಆದರ್ಶದ ಮೂಲಕ ದಾಳಿ ಇದೆ. ಕೈಸ್ ಆಟೋಲಿಂಕ್ಸ್ ಮಡಂತ್ಯಾರ್ ವಿರುದ್ಧವಾಗಿ final ಕದನದಲ್ಲಿ ಹೋರಾಟ ಮುಂದುವರಿತಾ ಇದೆ. ಎರಡು ತಂಡಗಳ ಮಧ್ಯೆ ಯಾರು ಗೆಲುವಿನ ಹೊಸ್ತಿಲಿಗೆ ಬರಲಿದ್ದಾರೆ? ಇಪ್ಪತ್ತು ಸಾವಿರಗಳ ನಗದು ಪುರಸ್ಕಾರದ ಮೊದಲ ಬಹುಮಾನವನ್ನು ಗೆದ್ದುಕೊಳ್ಳುವ ತಂಡ ಯಾವುದು? ಕ್ಷಣ ಮಾತ್ರದಲ್ಲಿ ಅದ್ಭುತವಾದ ಟ್ಯಾಕಲ್. ಪಂದ್ಯಾವಳಿಯ ಪ್ರತಿಚಿತ್ರಣದಲ್ಲಿ ಹೋರಾಟ ಮುಂದುವರಿತಾ ಇದೆ. ಕಣದಲ್ಲಿ ಎಸ್ ಪಂದ್ಯದ ಮೊದಲ ದಾಳಿ, ಪ್ರತಿ ದಾಳಿಗಳಲ್ಲಿ ಹೋರಾಟದ ಅವಧಿ. ಕೌಶಿಕ್ ತೆಂಕಿನಡಿಯೂರಿನ ವಿದ್ಯಾರ್ಥಿಯಾಗಿ ಕೌಶಿಕ ದಾಳಿಯ ಮೂಲಕ ಒಳಾಂಗಣದಲ್ಲಿ ಪ್ರತಿದಾಳಿಯ ಸಮಯ ಸ್ಪಷ್ಟತೆಯ ಪಾದಚಲನೆಯಲ್ಲಿದ್ದಂತೆ ಅಂಕಣದಲ್ಲಿ ಸೆಲ್ಫ್ ಔಟ್ ಆಗುವ ಮೂಲಕ ಒಳಾಂಗಣದಿಂದ ಮರಳಿದಂತ ಆಟಗಾರ. ಪರಿಣಾಮವಾಗಿ ಪಂದ್ಯದಲ್ಲಿ ಪ್ರತಿ ಹೋರಾಟದ ಸಮಯ ಮುಂದುವರಿದಾದ ಕಣದಲ್ಲಿ ಯತೀಶ ಆರು ಡಿಫೆನ್ಸಿನ ಕಣದಲ್ಲಿ ಪರಿಣಾಮಕಾರಿ ಪಾದಚಲನೆಗಳ ಮೂಲಕ ಹೋರಾಟ ಮುಂದುವರಿತಾ ಇದೆ. final ಪಂದ್ಯದ ವೇಳೆ ನಾವಿದ್ದೇವೆ ಬಂಧುಗಳೇ. ಯಾರು ಚಾಂಪಿಯನ್ ಪಟ್ಟವನ್ನು ಗಳಿಸಿಕೊಳ್ಳಲಿದ್ದಾರೆ? ಸೆಮಿಫೈನಲ್ ಕದನಗಳ ಬಳಿಕ ಇದೀಗ final ಕದನದಲ್ಲಿ ಸರ್ಫರಾಜ್ ದಾಳಿಯಲ್ಲಿ ಮುನ್ನ. ಶ್ರೇಷ್ಠತೆಯ ನಿರೀಕ್ಷೆಗಳ ಹೆಜ್ಜೆಗಳ ಮೂಲಕ ಅದ್ಭುತವಾದ ಮರಳುವಿಕೆಯ ಹಾದಿಯಲ್ಲಿ ಪಂದ್ಯ ಒನ್.
ಚಿಪಾಂಟ್ಸ್ ಮೂಲಕ ಮರಳಿದ ಆಟಗಾರ ಪರಶು ದಾಳಿಯಲ್ಲಿ ಮತ್ತೆ ಇಲ್ಲಿ ಕದನದ ಪ್ರತಿ ಹಂತಗಳಲ್ಲಿ ಹೋರಾಟವನ್ನು ಬಳಸಿಕೊಳ್ಳಬಲ್ಲ ಹೆಜ್ಜೆಗಳಲ್ಲಿರುವಂತಹ ಪಂದ್ಯವಾಗಿದೆ. ಸ್ಪಷ್ಟ ಪಾದ ಚಲನೆ ಪ್ರತಿ ದಾಳಿಯ ಸಮಯದಲ್ಲಿದೆ. ಮುನ್ನಡೆಗೆ ನಿರಂತರವಾಗಿ ದಾಳಿಯ ಜವಾಬ್ದಾರಿಗಳನ್ನು ವಹಿಸಿಕೊಳ್ಳಲಾಗಿದೆ. final ಕದನದ ರೋಚಕತೆ ಮೂರು ಒಂದರಲ್ಲಿ ಸ್ಟಾರ್ ಬಾಯ್ಸ್ ಉಡುಪಿ ಮುನ್ನಡೆಯಲ್ಲಿದೆ. ಪರಶುರಾಮ ಪರಿಣಾಮಕಾರಿ ಪ್ರತಿರೋಧದ tackle. Official time out. Technical point ಅನ್ನು ಪಡೆದುಕೊಳ್ಳುತ್ತಾರೆ. ನಾಲ್ಕು ಎರಡರಲ್ಲಿ ಡ್ಯೂ ಮಾಡು ಇಲ್ಲವೇ ಬಡಿ. ಅಂಕವನ್ನು ಗಳಿಸಿಕೊಳ್ಳಲೇಬೇಕಾದ ಒತ್ತಡದ ಸ್ಥಿತಿ ಮುಂದುವರಿಸಿಕೊಳ್ಳುವ ತವಕದಲ್ಲಿ ಆಟಗಾರರುಗಳನ್ನು ಕಾಣಬಹುದಾಗಿದೆ. ಪರಿಣಾಮಕಾರಿ ಹೆಜ್ಜೆಯ ಪ್ರತಿರೋಧದ ಅವಧಿ ಎರಡು ತಂಡಗಳಲ್ಲಿ ಅದ್ಭುತವಾದ ಹೋರಾಟಗಳನ್ನು ಮುಂದುವರಿಸಿಕೊಳ್ಳುವ ತವಕ. ಮುಂದುವರಿತಾದ ಹೋರಾಟ ಸಮರ್ಪಕ ಹೆಜ್ಜೆಗಳ ಮೂಲಕವಾಗಿ ಅಂಕಣದಲ್ಲಿ ನಿರೀಕ್ಷಿತ ಹೆಜ್ಜೆಯ ಯಶಸ್ವಿ ದಾಳಿಗಳನ್ನು ಮುಂದುವರಿಸಿಕೊಳ್ಳಬಲ್ಲ ಜಾನುಗಳ ಮೂಲಕವಾಗಿ ಆಟದ ಅವಧಿ. ಈ ಪಂದ್ಯಾವಳಿಯನ್ನ ಯಶಸ್ವಿಯಾಗಿ ನಿರ್ವಹಿಸಿದ ಪಡುಪನಂಬೂರ್ನ ಎಲ್ಲ ಸಮಿತಿಯ ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ, ಗೌರವಾಧ್ಯಕ್ಷರಿಗೆ, ಪ್ರತಿಯೊಬ್ಬರಿಗೂ ಕೂಡ ಅಭಿನಂದನೀಯ ಧನ್ಯವಾದಗಳನ್ನ ಸಮರ್ಪಿಸಿಕೊಳ್ಳುತ್ತಾ ಇದ್ದೇವೆ. Yes, again, again, ಆದರ್ಶದ ಮೂಲಕ ನಿರಂತರ ಯಶಸ್ವಿ ಟ್ಯಾಕಲ್ಗಳು ಮುಂದುವರಿತಾ ಇದೆ ಕಣದಲ್ಲಿ. ಮುನ್ನಡೆಗೆ ದಾಳಿಯ ಜವಾಬ್ದಾರಿ ಇದೆ. ಆರು ಎರಡರಲ್ಲಿ ನಾಲ್ಕು ಅಂಕಗಳ ಅಂತರದಲ್ಲಿ ಹೋರಾಟವಿದೆ. ಸಮರ್ಪಕ ಹೆಜ್ಜೆಗಳ ಮೂಲಕ ಮುನ್ನ ದಾಳಿಯಲ್ಲಿ ಸ್ಪಷ್ಟತೆಯ ಪಾದಚಲನೆಯನ್ನು ಉಳಿಸಿಕೊಳ್ಳುವ ಹೆಜ್ಜೆ ಆಟದ ಅವಧಿಯಲ್ಲಿ ಮುಂದುವರಿತಾ ಇದೆ. ಪ್ರತಿದಾಳಿಯಲ್ಲಿದೆ ಪ್ರಬಲ ಎರಡು ತಂಡಗಳ ಮಧ್ಯೆ ವಿಶ್ರಾಂತಿಯ ಕೋರಿಕೆ. ಬಸವನ ಮೂಲಕ ದಾಳಿ ಇದೆ. ದೊಡ್ಡ ಪ್ರಮಾಣದಲ್ಲಿ ಡಿಫೆನ್ಸ್ ಅನ್ನು ಬಳಸಿಕೊಂಡಿರುವ ಸ್ಟಾರ್ ಬಾಯ್ಸ್ ಉಡುಪಿ ತಂಡದ ಆಟಗಾರರು. ಸ್ಪಷ್ಟತೆಯ ಪಾದಚಲನೆ ಅಂಕಣದ ಒಳಭಾಗದಲ್ಲಿದೆ. ಆಟದಲ್ಲಿ ರೋಚಕತೆಯ ಸ್ಪರ್ಶಗಳನ್ನು do or die, third raid ಮಾಡು ಇಲ್ಲವೇ ಮಡಿದಾಳಿಯಲ್ಲಿ ಮುನ್ನ. ನಿರೀಕ್ಷೆಯ ಹೆಜ್ಜೆಯ ಆಟ ಮುಂದುವರಿಯಬಲ್ಲದೆ ಕಣದಲ್ಲಿ. ಅದ್ಭುತವಾದ ಮರಳುವಿಕೆಯ ಹಾದಿಯಲ್ಲಿದ್ದ ಆಟಗಾರನಿಗೆ ತಡೆಯೊಡ್ಡುವ ಪ್ರಯತ್ನ ಯಶಸ್ಸು. ಬಸವರಾಜನ ಟ್ಯಾಕಲ್ಗಳ ಲಾಭ ಕೈಸ್ ಅಥ್ಲೆಟಿಕ್ಸ್ ಮಡಂತ್ಯಾರು ಪರವಾಗಿ ಮುಂದುವರಿತಾ ಇದೆ. ಆರು ಮೂರರಲ್ಲಿ ಹೋರಾಟ, ಅಂತರ ಮೂರಕ್ಕೆ ಇಳಿದಿದೆ. ಸಮರಾಂಗಣದಲ್ಲಿ ನಿರಂತರವಾಗಿ ಅಂಕಗಳ ಗಳಿಕೆಯ ಜೊತೆಗೆ ಅಂತರವನ್ನ ಹೆಚ್ಚಿಸಿಕೊಳ್ಳುವ ಯೋಜಿತವಾದ ಕಬಡ್ಡಿಯಲ್ಲಿ ಗಳಿಕೆಯಾಗಿದೆ. ಅಂತರ ಆರು ನಾಲ್ಕು, ಅಂತರ ಎರಡಕ್ಕಿಳಿದಿದೆ. ಕೌಶಿಕ ಪ್ರಯತ್ನ ಪ್ರಬಲತೆಯಲ್ಲಿತ್ತು. ಗಳಿಕೆಯೊಂದಿಗೆ ಏಳು ನಾಲ್ಕು, ಸೆವೆನ್ ಫೋರ್ ಸರಿ ಇದೆ. ಸೆವೆನ್ ಫೋರ್ ಸರಿ ಇದೆ, ಓಕೆನಾ? ಏಳು ನಾಲ್ಕು. ಪರಿಣಾಮಕಾರಿ ದಾಳಿಗಳ ಮೂಲಕ ಅಂಕಣದಲ್ಲಿ ಪ್ರಬಲ ಅಸ್ತ್ರವನ್ನು ಮುಂದುವರಿಸಿಕೊಳ್ಳುತ್ತಾರೆ. ಎಂಟು ನಾಲ್ಕರಲ್ಲಿ ಹೋರಾಟ ನಾಲ್ಕು ಅಂಕಗಳ ಅಂತರದಲ್ಲಿದೆ. ಮುನ್ನ ದಾಳಿಯಲ್ಲಿ ಪ್ರಜ್ವಲ್ ಆ ಸೆಂಟ್ರಲ್ ಲೈನ್ ಸಮೀಪದವರೆಗೆ ಬಂದ ಪ್ರತಿ ಹೋರಾಟವಾಗಿತ್ತು. ಅನ್ನಪ್ಪನ ಮೂಲಕ ಯೋಜಿತ ಆಟ ನಡೆಯಲಿಲ್ಲ. ಅಂತರ ಒಂಬತ್ತು ನಾಲ್ಕಕ್ಕೇರಿದೆ. ಅಂತರ ಐದು, ಮುನ್ನಡೆಯನ್ನು ಉಳಿಸಿಕೊಳ್ಳುತ್ತಾ ಇದೆ.
ಪರಿಣಾಮಕಾರಿ ಡಿಫೆನ್ಸ್ ಲಾಭ ಆಟಗಾರರುಗಳಲ್ಲಿ. ನಿರಂತರ ಯಶಸ್ವಿ ಟ್ಯಾಕಲ್ಗಳ ಮೂಲಕ ಸ್ಟಾರ್ ಬಾಯ್ಸ್ ಉಡುಪಿಯ ಮುನ್ನಡೆ ವಿಸ್ತಾರಗೊಳ್ಳುತ್ತಾ ಇದೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ ಕಣದಲ್ಲಿ. Ten four. ಪ್ರಬಲ ಇಬ್ಬರು ಡಿಫೆಂಡರ್ಗಳು ಪ್ರಜ್ವಲ್ ತುಕಾರಾಮ. ಯಶಸ್ವಿ ಆಟದ ಅವಧಿಯಲ್ಲಿದ್ದ ಆಟಗಾರ ಪ್ರತಿರೋಚಕತೆಯ ಸಮಯವನ್ನು ಉಳಿಸಿಕೊಳ್ಳುವ ವೇಳೆ ಸಮಯೋಚಿತವಾಗಿರುವ ಆಟಗಳ ಮೂಲಕ ಅಂಕಣದ ಒಳಭಾಗದಲ್ಲಿ ಪ್ರಬಲ ಎರಡು ತಂಡಗಳು. ಹನ್ನೊಂದು ನಾಲ್ಕರಲ್ಲಿದ್ದ ಪಂದ್ಯ ಮತ್ತೆ ಅಂತರ ಏರಿಕೆಯಾಗದ ಆಲೋಚನೆ ಪೂರ್ಣಾಂಕವನ್ನು ದಾಖಲಿಸಿಕೊಳ್ಳುತ್ತಾ ಇದೆ. Time out. Spray ಉಂಟಾ? ಸ್ಪ್ರೇ ಫಸ್ಟ್ ಏಡ್ ಬಾಕ್ಸ್ ಸ್ಪ್ರೇ ಉಂಟಾ? ಉಂಟಾ? ಸ್ಪರ್ಧೆಯ ಮುಂದುವರಿದ ಅವಕಾಶ ವರುಣ ದಾಳಿಯಲ್ಲಿ. ಪ್ರತಿ ಹೋರಾಟದ ಸಮಯದ ಮೂಲಕವಾಗಿ ಅಂಕಣ ಮಹೇಶನ ಮೇಲೆರಗುವ ಯೋಜಿತ ಆಟದಲ್ಲಿ ವರುಣ್ ಸುಲ್ಕೇರಿ. ಪೂರ್ಣ ಪ್ರಮಾಣದ ಡಿಫೆನ್ಸ್ ಅನ್ನು ಬಳಸಿಕೊಂಡಿರುವ ತಂಡಕ್ಕೆ ಸವಾಲಾಗಬಲ್ಲ ಆಟದ ಅವಧಿ. ಹದಿನಾಲ್ಕು ನಾಲ್ಕರಲ್ಲಿ ಯತೀಶ ದಾಳಿಯಲ್ಲಿ ಯತೀಶ ಬಂದ. ಸ್ಪಷ್ಟತೆಯ ಪಾದಚಲನೆಗಳನ್ನು ಮುಂದುವರಿಸಿಕೊಳ್ಳುವ ಹೆಜ್ಜೆಗಳ ಹೋರಾಟಗಳಲ್ಲಿ ಆಟ ಮುಂದುವರಿತಾ ಇದೆ. ಕಣದಲ್ಲಿ ಪ್ರಬಲ ಎರಡು ತಂಡಗಳು ಪ್ರತಿ ಹೋರಾಟದ ಸಮಯಗಳಲ್ಲಿಯೇ ಮುನ್ನಡೆಗೆ ನಿರಂತರವಾಗಿ ದಾಳಿಯ ಜವಾಬ್ದಾರಿಗಳನ್ನು ವಹಿಸಿಕೊಳ್ಳಲಾಗಿದೆ. ಕೈಸ್ ಆಟೋ ಲಿಂಕ್ಸ್ ಮಡಂತ್ಯಾರ್ ವಿರುದ್ಧವಾಗಿ ಸ್ಟಾರ್ ಬಾಯ್ಸ್ ಉಡುಪಿ ತಂಡಗಳ ಮಧ್ಯೆ final ಕದನದ ವೇಳೆ ನಾವಿದ್ದೇವೆ ಬಂಧುಗಳೇ. ಬೆಳಗಿನ ಜಾವದ ಸಮಯದಲ್ಲಿ ಸಂಘಟಿತವಾದ ಡಿಫೆನ್ಸ್ ಬಲ ಅಂಕದ ಗಳಿಕೆ ಖಾತೆಯಲ್ಲಿ ಬದಲುಗೊಳ್ಳುತ್ತಾ ಇದೆ. ಕೈಸ್ ಖಾತೆಯಲ್ಲಿ ಡಿಫೆನ್ಸ್ ಅಂಕ ಬಂದಿದೆ. ಪರಿಣಾಮ ಪಂದ್ಯ ಅಂತರ ಕಡಿಮೆಯಾಗಿಸಿಕೊಳ್ಳುತ್ತಾ ಇದೆ. ಹದಿನಾಲ್ಕು ಐದರಲ್ಲಿ ಒಂಬತ್ತು ಅಂಕಗಳ ಅಂತರದಲ್ಲಿ ಹೋರಾಟವಿದೆ. ಪ್ರಬಲಾಸ್ತ್ರ ಸೋಲೋ ಪ್ರತಾಪ ಪವರ್ ಪ್ರತಾಪನ ಟ್ಯಾಕಲ್ ಬರ್ತಾ ಇದೆ. ಪಂದ್ಯದಲ್ಲಿ ಹದಿನೈದು ಐದು ಹತ್ತಕ್ಕೇರಿದೆ ಅಂಕಣ. ರಣರೋಚಕತೆಯ ಹೋರಾಟಗಳ ಅವಧಿಗಳಲ್ಲಿ ಪಂದ್ಯ.
ನಿರೀಕ್ಷಿತವಾದ ಸಮಯ ಎರಡು ತಂಡಗಳಲ್ಲಿದೆ. ಸಮರ್ಪಕ ಹೆಜ್ಜೆಗಳ ಹೋರಾಟಗಳ ಅವಧಿ. ಪಡುಪಣಂಬೂರು ಫ್ರೆಂಡ್ಸ್ ಆಯೋಜಿತ ಕಬಡ್ಡಿಯ final ಕದನದ ವೇಳೆಯಲ್ಲಿ ನಾವಿದ್ದೇವೆ ಬಂಧುಗಳೇ. ಸೋಲು ಪ್ರಯತ್ನ ಟ್ಯಾಕಲ್ ವಿಭಾಗದಲ್ಲಿ ಪರಶುರಾಮನನ್ನು ಹಿಡಿದಿಡುವ ಯೋಜನೆಯಾಗಿತ್ತು. ನಿರಂತರತೆಯ ಪಂದ್ಯದ ನಿರೀಕ್ಷೆಗಳ ಹೋರಾಟ. ಅವಿರತ ಶ್ರಮದ ಮೂಲಕವಾಗಿ ಪಂದ್ಯದಲ್ಲಿ ಗೆಲ್ಲಬಲ್ಲ ತಂಡ ಯಾವುದು? ಹದಿನೈದು ಆರರಲ್ಲಿ ಮುನ್ನಾ ದಾಳಿಯಲ್ಲಿ ಸಿಕ್ಸ್ಟೀನ್ ಸಿಕ್ಸ್, ಹದಿನಾರು ಆರು. ಪ್ರಮುಖ ತಂಡ ಸವಾಲೋಗಬಲ್ಲ ನಿರೀಕ್ಷೆಯಲ್ಲಿಯೇ ಅಂತರವನ್ನು ಕಾಯ್ದುಕೊಳ್ಳುವ ಹೆಜ್ಜೆಗಳ ಹೋರಾಟಗಳ ಸಮಯದಲ್ಲಿ ಪಂದ್ಯವಿದೆ. ಹದಿನಾರು ಏಳು ಕೌಶಿಕ್ ದಾಳಿಯಲ್ಲಿ ಪಂದ್ಯದ ಮೊದಲ ಅವಧಿಯ ವೇಳೆಯಲ್ಲಿ ನಾವಿದ್ದೇವೆ. final ಕದನ. ಸಮಯೋಚಿತವಾದ ಕಬಡ್ಡಿಯ ಅನುಭವಗಳಲ್ಲಿ ಆಟವನ್ನು ಕಾಣಬಹುದಾಗಿದೆ. ಹದಿನೈದು ಹದಿನೈದು ನಿಮಿಷಗಳ ಎರಡು ಅವಧಿ ಗೆಲುವಿನ ಔಪಚಾರಿಕತೆಗಳ ಸಮಯವನ್ನು ಕಳೆಯುವ ತಂಡ ಯಾವುದು? ಯತೀಶ ನಿರಂತರ ದಾಳಿ, ಆದರ್ಶನ ಪ್ರಯತ್ನಕ್ಕೆ ಸಾಥ್ ನೀಡಿದ ಸಂಘಟಿತವಾದ ಡಿಫೆನ್ಸ್ ಬಲ ಪರಿಣಾಮವಾಗಿ ಪಂದ್ಯದ ಮೊದಲ ಅವಧಿಯಲ್ಲಿ ಮುನ್ನಡೆ ಸ್ಟಾರ್ ಬಾಯ್ಸ್ ಉಡುಪಿಯ ಪರವಾಗಿದೆ.
ನಿಗುಲು ಸ್ಪ್ರೇ ಹಾಕ್ಬರತ್ತೆ ಮೀ ಪೊರ್ತಾರೆ ಅದ ಈಗ ಸೋಪ್ ನಂಜಿಗೆ ಹತ್ತದಿ.
ಒಂದು ಸಮಯವನ್ನು ಎದುರಾಳಿ ಅಂಕಣದಲ್ಲಿ ಕಳೆಯುವ ಥರ್ಡ್ ರೈಟ್ ಮಾಡು ಇಲ್ಲವೇ ಮಣಿ. ಕೌಶಿಕನಿಗೆ ದಾಳಿಯ ಜವಾಬ್ದಾರಿಗಳನ್ನು ಕೊಡಲಾಗಿದೆ. ಮಾಡು ಇಲ್ಲವೇ ಮಣಿ ಪ್ರಥಮ ಅವಧಿಯ ವೇಳೆ. ಪ್ರಯತ್ನ ಅದ್ಭುತ ತುಕಾರಾಮರದು ಸಂಘಟಿತವಾದ ಬಲ ಕೈಸ್ ಅಥುಲಿಂಕ್ಸ್ ಖಾತೆಯಲ್ಲಿ. ಪರಿಣಾಮವಾಗಿ ಪಂದ್ಯದಲ್ಲಿ ಅಂತರ ಹದಿನೇಳು ಎಂಟು. ನಿರಂತರವಾದ ಯಶಸ್ವಿ ದಾಳಿಗಳ ಮೂಲಕ ಪಂದ್ಯ ಮುಂದುವರಿಸಿಕೊಳ್ಳುವ ವಿಶ್ವಾಸದ ಹೆಜ್ಜೆ. ಸೋಲ ಓಹೋ ಅಂಚನೆ ಕೊಡೋದು ಮಂಡ್ಯಡ ಕೊಡುದು ಸುಲಭ ಪುನಡಿ ಹಾಗೆ ಟ್ರೈನ್ ಟಿಕೆಟ್ ಕಾಸು ನೋಡಿ.
ಸರಿ ಸರಿ ಸರಿ.
ನಮ್ಮೆಲ್ಲರ ಆದ್ಯ ಕರ್ತವ್ಯ. ಹಾಗಾಗಿ ಈ ಕ್ರೀಡಾಕೂಟದ ಅದ್ಭುತವಾದ ಧ್ವನಿ ಮತ್ತು ಬೆಳಕಿನ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ S S music audio.
Hello hello yes okay. ಆಹಾ, ಬಲಿಷ್ಠ ಬಲಗೊಂಡ ಉಡುಪಿಯ ಕೌಶಿಕ. ಐವರ ಡಿಫೆನ್ಸ್ ಇದೆ. ಈ ಪಂದ್ಯಾಟದಲ್ಲಿ ಜಯಿಸುವಂತ ತಂಡ ಯಾವುದು? ಪ್ರಥಮ ಯಾರಿಗೆ, ದ್ವಿತೀಯ ಯಾರಿಗೆ ಕಾದು ನೋಡಬೇಕಿದೆ. ಪ್ರತಿತಂತ್ರವನ್ನ ರೂಪಿಸಿಕೊಂಡು ಅಂಕಗಳನ್ನ ಸಂಪಾದಿಸಿಕೊಂಡಂತಹ ಆಟೋ ಲಿಂಕ್ಸ್. ಆಹಾ, ಪ್ರತಾಪ, ಪ್ರತಾಪನ ಪೌರುಷವನ್ನ ತಮ್ಮ ತಂಡಕ್ಕೆ ಆಧಾರವಾಗಿದ್ದಾರೆ ಪ್ರತಾಪ. ಮುನ್ನ ಸರ್ಫರಾಜ್ ಮುನ್ನ ದಾಳಿಯಲ್ಲಿ ಅತ್ಯಂತ ಪಾದಚಲನೆಗಳು, ಸ್ಪಷ್ಟ ನಿಲುವುಗಳನ್ನು ತೋರ್ಪಡಿಸಿಕೊಳ್ಳುವಂತಹ ಹಂತಗಳಲ್ಲಿ. ಆಹಾ, ದಿನದ ಕೊನೆಯ ಪಂದ್ಯ, ಪ್ರಶಸ್ತಿ ಸುತ್ತಿನ ಪಂದ್ಯ. ಆಹಾಹಾ, ಕೌಶಿಕ ನಡುವೆ ಸ್ಪರ್ಧೆ. ದಾಳಿಯಲ್ಲಿ ಬಸವ. ತಂಡಕ್ಕೆ ಅಂಕಗಳ ಅವಶ್ಯಕತೆ ದ್ವಿತೀಯಾರ್ಧದಲ್ಲಿದೆ. ಹೋರಾಟಗಳನ್ನ ನೀಡಬೇಕಿದೆ ಈ ಹಂತಗಳಲ್ಲಿ. ಆಹಾ, ಪ್ರತಾಪನ ಬಲೆಯಿಂದ ತಪ್ಪಿಸಿಕೊಂಡಂತಹ ಬಸವ.
ಚತುರ ದಾಳಿಗಾರ, ಪ್ರತಿಭಾನ್ವಿತ ಆಟಗಾರರುಗಳನ್ನು ಕಲೆ ಹಾಕಿಕೊಂಡು ಅತ್ಯುನ್ನತ ಶ್ರೇಷ್ಠ ಮಟ್ಟದ ತಂಡವನ್ನು ಕಟ್ಟಿಕೊಂಡು ಬಂದಂತಹ ಸ್ಟಾರ್ ಬಾಯ್ಸ್ ಉಡುಪಿ, ಅದರ ವಿರುದ್ಧ ಆಡುವಂತಹ ತಂಡ ಐಸ್ ಆಟೋಲಿಂಕ್ಸ್ ತಂಡ. ಈಗ ಪಂದ್ಯ ಇಪ್ಪತ್ತು ಸಾವಿರ ನಗದನ್ನು ಪಡೆದುಕೊಂಡ್ರೆ ದ್ವಿತೀಯ ಸ್ಥಾನೀಯ ತಂಡ ದ್ವಿತೀಯ ಸ್ಥಾನೀಯ ತಂಡ ಹದಿನೈದು ಸಾವಿರ ಪ್ರಶಸ್ತಿ ಪುರಸ್ಕಾರವನ್ನು ಪಡ್ಕೊಳ್ತಾರೆ. ತೃತೀಯ ಹಾಗೆ ಚತುರ್ಥ ಸ್ಥಾನಿಯಾಗಿ ಏಳು ಸಾವಿರದ ಐನೂರು ರೂಪಾಯಿಗಳ ಜೊತೆಯಾಗಿ ಪ್ರಶಸ್ತಿ ಪುರಸ್ಕಾರವನ್ನು ಪಡ್ಕೊಳ್ತಾರೆ. ಹಾಗೆ ವಿಶೇಷವಾಗಿ ಐದು, ಆರು, ಏಳು ಹಾಗೆ ಎಂಟನೆಯ ಸ್ಥಾನದ ತಂಡಕ್ಕೆ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತದೆ. ಮುನ್ನ ಯಾವುದೇ ತೋರ್ಪಡಿಸಿಕೊಳ್ತಾ ಇದ್ದಾರೆ. ಮತ್ತೆ ಹೊಸ ಅಂಕಣದ ದಾಳಿಯಲ್ಲಿ ಅಂಕಗಳನ್ನು ಪಡ್ಕೊಂಡಂತಹ ಹುಮ್ಮಸ್ಸಿನ ಮೇಲೆ ಮತ್ತೆ ದಾಳಿಗಾರಿಕೆಯನ್ನು ನಡೆಸ್ತಾ ಇದ್ದಾರೆ. ಬಲಿಷ್ಠ ಆಟಗಾರರುಗಳನ್ನ ಹಿಮ್ಮೆಟ್ಟಿಸಬೇಕಿದೆ. रेड पर अंक लेके जाना पड़ेगा। बहुत जबरदस्त रेडर है उडुपी से। ಆಹಾ! ಅಬ್ಬಬ್ಬಬ್ಬಬ್ಬಬ್ಬ! ಅವಳಿ ಅಂಕಗಳನ್ನ ಪಡ್ಕೊಂಡಿದೆ. ಅಲ್ಲಿ ಗಮನಿಸಿ, ತೀರ್ಮಾನಕಾರಕರು ಕೊಡುವಂತಹ ತೀರ್ಮಾನಗಳು. ಸ್ಪರ್ಧೆ ಮತ್ತೆ ಹೊಸ ದಾಳಿಯಲ್ಲಿ, ಸತತ ದಾಳಿಯಲ್ಲಿ ಅಂಕಗಳನ್ನು ಪಡ್ಕೊಳ್ತಾ ಇರತಕ್ಕಂತಹ ದಾಳಿಗಾರ ಪ್ರಸ್ತುತ ಸ್ಟಾರ್ ಬಾಯ್ಸ್ ಉಡುಪಿಯ ತಂಡದ ಅಂಕಣದಲ್ಲಿ ಅಂಕಗಳನ್ನ ಪಡ್ಕೊಳ್ಳಬೇಕಿದೆ. ಈ ಹಂತಗಳಲ್ಲಿ ಒಂದು ವೇಳೆ ಇಲ್ಲಿಂದ ಎಡವಿದ್ರೆ ಪಂದ್ಯ ನೇರವಾಗಿ ಆಹಾ ಹಾ ಹಾ ಸುನೀಲ ಕಳೆದ ಪಂದ್ಯದ ಬಹಳಷ್ಟು ಉತ್ತಮ ರೀತಿಯ ತಡೆಗೋಡೆಯನ್ನು ನಿರ್ಮಿಸಿ ತಂಡಕ್ಕೆ ಬಹಳಷ್ಟು ಉತ್ತುಂಗದ ಸ್ಥಿತಿಗೆ ಏರಿಸಿದಂತಹ ಆಟಗಾರ ಲೆಫ್ಟ್ ಕವರ್ ಸುನೀಲ. ಇಬ್ಬರ ನಡುವೆ ಸೂಪರ್ ಟ್ಯಾಕಲ್ ಆನ್ ಇದೆ. ಮುನ್ನ ಆಹಾ Star Boys Udupi. Excellent tackle by Adarsh, the right go. ವಿಶ್ರಾಂತಿಯ ಪರ ತಂತ್ರವನ್ನ ರೂಪಿಸಿಕೊಂಡಾಡುವಂತಹ ಪ್ರಯತ್ನ. ತಂಡ ಮತ್ತೆ ದಾಳಿಯಲ್ಲಿ ವರುಣನ ಆರ್ಭಟ ಶುರುವಾಗಲಿದೆ. ಆಹಾ, ಬಲಿಷ್ಠ ತಡೆಗೋಡ. ಬಸವ ಬಹಳಷ್ಟು ಹೋರಾಟವನ್ನು ನೀಡ್ತಾ ಇದ್ದಾರೆ, ಏಕಾಂಗಿ ಹೋರಾಟವನ್ನು ನೀಡ್ತಾ ಇದ್ದಾರೆ. ಪ್ರಬಲ ಹೋರಾಟಗಳು ಮೂಡಿ ಬರಬೇಕಿದೆ. ಆ ಮೊನ್ನ ಮೊನ್ನ ಅಸ್ತ್ರವನ್ನ ಪಂದ್ಯಾಟದ ವೀಕ್ಷಣೆಗೆ ಕಳುಹಿಸಿದ. ಇಲ್ಲಿಂದ ಪಂದ್ಯಾಟವನ್ನ ಮತ್ತೆ ಹಿಡಿತಕ್ಕೆ ಸಾಧಿಸಿಕೊಳ್ಳಬೇಕಿದೆ. ಅಟೋಲಿಂಗ್ಸ್ ಆ Kaushika. Time out is taken by ತಂಡಗಳು ಮಾತ್ರ final ಹಂತಗಳಲ್ಲಿ ಭಾಗವಹಿಸ್ತಾ ಇದೆ. ಆಹಾ, ಹೆಚ್ಚು ಕಮ್ಮಿಯಾಗಿದ್ರೆ ಅಂಕಗಳನ್ನು ಬಿಟ್ಟುಕೊಡಬೇಕಾಗಿತ್ತು. ಈ ಹಂತಗಳಲ್ಲಿ ಅಂಕಗಳ ಅವಶ್ಯಕತೆ ಇದೆ. ಆಹಾ, ಚಾಣ್ಮೆ, ಬಹಳಷ್ಟು ಚಾಣ್ಮೆಯುಳ್ಳ in favour of Star Boys Udupi. Star Boys Udupi ಮೂವತ್ತು, ಅಟೋಲಿಂಗ್ಸ್ ಮದಾರ್ಥ್ಯ ತಂಡ ಹದಿಮೂರರ ಕಾಲಸಾಧನೆಯನ್ನು ಪಡೆದುಕೊಳ್ತಾ ಇದೆ. ಪರ್ಸು ದಾಳಿಯಲ್ಲಿ ಅನಾವಶ್ಯಕವಾಗಿ ಬ್ಯಾಕ್ವರ್ಡ್ ಮಾಡುವಂತಹ ಪ್ರಯತ್ನಗಳನ್ನು ಪಡೆದುಕೊಳ್ಳುತ್ತಿರುವ ಸರಿಸಿಕೊಳ್ತಾ ಇದೆ. ಮೂವತ್ತು ಹದಿನಾಲ್ಕರಲ್ಲಿದೆ. ಜೂನಿಯರ್ ನ್ಯಾಷನಲ್ ಪ್ರತಿಭಾ, ಪ್ರಸ್ತುತ ಎಸ್ ಡಿ ಎಂ ಕಾಲೇಜಿನ ವಿದ್ಯಾರ್ಥಿ. ಆಹಾ ಹಾ ಹಾ ಹಾ. ಕೊನೆಯ ನಾಲ್ಕು ನಿಮಿಷಗಳ ಕಾಲಾವಕಾಶ. Last four minutes. No cross ನೀಡುವಂತಹ ಪ್ರಯತ್ನಗಳನ್ನು ಪಡ್ಕೊಳ್ತಾ ಇದೆ ಸ್ಟಾರ್ ಬಾಯ್ಸ್ ಉಡುಪಿಯಾಗೆ. ಇನ್ನೊಂದು ಕಡೆ ಇತ್ತೀಚಿನ ದಿನಗಳಲ್ಲಿ ಇರತಕ್ಕಂತಹ ತಂಡ. ಆಹಾ ಹಾ ಹಾ, ಜಿಂಕೆಯ ಹಾಗೆ ನೆಗೆತತೆಯನ್ನು ಪಡ್ಕೊಂಡ್ರು ಕೂಡ ಅದಕ್ಕೆ ಯಶಸ್ಸುಗಳು ಲಭಿಸ್ತಾ ಇಲ್ಲ. ಒಂದು ಆರು ರೈಟ್ ಕೌಶಿಕ. ಕೊನೆಯ ಮೂರು ನಿಮಿಷ, ಅಂತಿಮ ಮೂರು ನಿಮಿಷದ ಕಾಲಾವಕಾಶ ಬಾಕಿಯಲ್ಲಿ ಉಳಿತಾ ಇದೆ. ಎರಡು ತಂಡದ ಕಪ್ತಾನರ ಗಮನಕ್ಕೆ. ಆ ಸುಂದರ.
ಅದ್ಯಾವ ರೀತಿಯ ಆಟಗಳನ್ನು ಮುಂದುವರಿಸ್ತಾರೆ? ಆಹಾಹಾಹಾ. ಅವಳಿ ಅಂಕಗಳು, ಟೂ ಪಾಯಿಂಟ್ಸ್ ಉಡುಪಿ. ಆಹಾಹಾ, ಮುನ್ನ ನನ್ನ ಆಟಗಾರ ಕೊನೆಯ ಅಸ್ತ್ರ ಮಾತ್ರ ಬಾಕಿಯಲ್ಲಿ ಬಿಡ್ತಾ ಇದೆ. ಆಹಾಹಾಹಾಹಾ. ವರುಣನ ಬಂಧನ ಒಂದ. ಪ್ರತಿ ದಾಳಿಯಲ್ಲಿ ಅಂಕಗಳು ಬೇಕಾಗಿದೆ. ಪ್ರತಿ ದಾಳಿಗಾರನನ್ನ ಬಂಧಿಸಬೇಕಿದೆ. ಒಂದು ಕಡೆ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಓಯಿಸ್ ಆಟೋ ಲಿಂಕ್ಸ್ ತಂಡ. ಆಹಾ. ಕೇವಲ ಒಂದು ಅಂಕಗಳನ್ನು ಪಡ್ಕೊಳ್ತಾ ಆಟವನ್ನ ನಡೆಸ್ತದೆ. ಕಾದು ನೋಡಬೇಕಿದೆ ಅಂತಿಮ ನಿಮಿಷಗಳಲ್ಲಿ ಪಂದ್ಯ. ಮತ್ತೆ ಅಲ್ಲಿಂದಲ್ಲಿಗೆ ವಿಜೇತ ತಂಡವಾಗಿದೆ ಸ್ಟಾರ್ ಬಾಯ್ಸ್ ಉಡುಪಿಯ ತಂಡ. ಪ್ರಥಮ ಸ್ಥಾನಿಯಾಗಿ ಹೊರಹೊಮ್ಮಿದೆ. ದ್ವಿತೀಯ ಸ್ಥಾನಿಯಾಗಿ ಓಯಿಸ್ ಆಟೋಲಿಂಕ್ಸ್ ಮದಂತ್ಯಾರ್ ತಂಡ ದ್ವಿತೀಯ ಸ್ಥಾನಿಯಾಗಿ. ಫ್ರೆಂಡ್ಸ್ ಪಣಂಬೂರು ತಂಡದ.